ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಅಣ್ಣಾಮಲೈ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಈಗ ಅವರು ರಾಷ್ಟ್ರ ಮಟ್ಟದಲ್ಲಿ ಡೆಲ್ಲಿ ಪಾಲಿಟಿಕ್ಸ್ ಅಲ್ಲಿ ಆಕ್ಟಿವ್ ಆಗಿದ್ದಾರೆ. ಬಟ್ ತಮಿಳುನಾಡು ಮೂಲದವರು, ಅಲ್ಲಿ ಅಧ್ಯಕ್ಷರಾಗಿ ಪಕ್ಷದ ಜವಾಬ್ದಾರಿ ಹೊತ್ಕೊಂಡಿದ್ದವರು. ಈಗ ಹೇಳ್ತಾ ಇರೋದು ಏನು ಹಾಗಾದ್ರೆ, ಕರ್ನಾಟಕ ಪಾಲಿಟಿಕ್ಸ್ ಹಾಗೆ ಧರ್ಮಸ್ಥಳ ಕೇಸ್ನ ಬಗ್ಗೆ. ಸ್ವತಃ ಅವರೇ I P S ಅಧಿಕಾರಿಯಾಗಿದ್ದವರು. ಸೊ ಅವ್ರಿಗೆ ಈ ಕೇಸ್ನ ಬಗ್ಗೆ ಸಿಕ್ಕಿರೋ ಡೀಟೇಲ್ಸ್ ಏನು? ಈ ಕೇಸ್ ಎನ್ ಐ ಎಗೆ ಹೋಗೋದು ಫಿಕ್ಸಾ? ಇದರ ಸೂತ್ರಧಾರರು ಯಾರ್ಯಾರು ಅನ್ನೋದು ಕೂಡ ರಿವೀಲ್ ಆಯ್ತಾ? ಕಣ್ಣಿಗೆ ಕಾಣ್ತಿರೋರು ಅಷ್ಟೇ ಅಲ್ವಾ, ಇಲ್ಲಿ ಹೊಸಬರು ಅಥವಾ ಬೇರೆ ಬೇರೆಯವರು ಇದ್ದಾರಾ? ಏನ್ ಕೇಳಿ ಬರ್ತಿರೋ ಆರೋಪ ಹಾಗಾದ್ರೆ? ಇನ್ನು ಮಾಸ್ಕ್ ಮ್ಯಾನ್ ಮಾಸ್ಕ್ ಕಳಚ್ತಾ ಇದ್ದ ಹಾಗೆ, ಈಗ chinnayya ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಧರ್ಮಸ್ಥಳ ಧರ್ಮಾಧಿಕಾರಿಗಳಿಂದ ವಿಡಿಯೋ ರಿಲೀಸ್ ಆಗಿದೆ. ಏನ್ ಹೇಳಿದ್ದಾರೆ ಎಲ್ಲ ಡೀಟೇಲ್ಸ್ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಈ ಕೇಸ್ನಲ್ಲಿ ಯಾರಿದ್ದಾರೆ ಅನ್ನೋದೇ ಈಗ S I T ಮುಂದಿರುವಂಥ ಇನ್ವೆಸ್ಟಿಗೇಷನ್ ಪ್ರಾಸೆಸ್. ಇಷ್ಟು ದಿನ ಇನ್ವೆಸ್ಟಿಗೇಷನ್ ಒಂದು ದಿಕ್ಕಲ್ಲಿ ಸಾಗ್ತಿದ್ರೆ ಈಗ ರಿವರ್ಸ್ ದಿಕ್ಕಲ್ಲಿ ಸಾಗುತ್ತೆ. ಅಂದ್ರೆ ಆ ವ್ಯಕ್ತಿಯ ಸುತ್ತ ಇನ್ವೆಸ್ಟಿಗೇಷನ್ ನಡೀತಿದೆ. ಬುರುಡೆ ಎಲ್ಲಿಂದ ತಂದ ಈತ, ಯಾರು ಕೊಟ್ಟರು ಅನ್ನೋದ್ರ ಸುತ್ತ ಈಗ S I T full drill ಅನ್ನು ಶುರು ಮಾಡ್ತಿದೆ. ಒಂದು. ಎರಡನೇದಾಗಿ ಈತನಿಗೆ ಇದೆಲ್ಲವನ್ನ ಹೇಳಿಕೊಟ್ಟಿದ್ದು ಮೂರು ಜನ ಅಂತ ಆರೋಪ ಮಾಡ್ತಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳನ್ನ ವಿರೋಧಿಸ್ಕೊಂಡು ಬಂದವರು ಯಾರ್ಯಾರಿದ್ದಾರಲ್ಲ ಅವ್ರು ಆರೋಪ ಮಾಡ್ತಿರೋದು K V Dhananjay, lawyer Manjunath ಮತ್ತು ತಮಿಳುನಾಡಿನ ಕಾಂಗ್ರೆಸ್ ಎಂ ಪಿ ಸೆಂದಿಲ್. ಇದರ ಹಿಂದೆ ಇರುವಂಥ ದೊಡ್ಡ ಕೈಗಳು, ಅವ್ರ ಕೆಳಗಡೆ ತಿಮರೋಡಿ ಮತ್ತು ಮಟ್ಟಣ್ಣನವರು ಕೆಲಸ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಆರೋಪ ಕೇಳಿಬರ್ತಿದೆ. ಆರೋಪ ಆದ್ರೆ ಈಗ S I T ಇದನ್ನ ಬಹಳ ಡೀಪ್ ಆಗಿ ಈತನಿಗೆ ಹೇಳ್ ಕಳಿಸಿದ್ದೇ ಹೌದು ಅಂದಮೇಲೆ ಐದು ಲಕ್ಷ ಎರಡು ಲಕ್ಷ ಅಂತ ಏನೋ ಸುದ್ದಿ ಬಂತು. ಬಟ್ ಓವರ್ ಆಲ್ ಎಲ್ಲ ಸೇರಿ ಐದೈದೂವರೆ ಲಕ್ಷ ಆತನಿಗೆ ಮಾತಾಡಿದ ದುಡ್ಡು ಮಾಸ್ಕ್ ಮ್ಯಾನ್ಗೆ ಅಂತ ಈಗ ಚರ್ಚೆ ಆಗ್ತಿದೆ. ಸೊ ಆ ಐದು ಲಕ್ಷ ಕೊಟ್ಟು ಕಳಿಸಿದ್ದೇ ಹೌದು ಅನ್ನೋದಾದ್ರೆ ಆತನಿಗೆ ಇಷ್ಟೆಲ್ಲ ಪ್ರಿಪೇರ್ ಮಾಡಿದವ್ರು ಯಾರು ಅಂತ ಹುಡ್ಕ್ಲೇಬೇಕಾಯ್ತಲ್ಲ. ಸೊ ಆ ಕೆಲಸವನ್ನ ಈಗ S I T ಶುರು ಮಾಡ್ತಿದೆ. ಈ ಹೊತ್ತಲ್ಲಿ ಆರೋಪ ಕೇಳಿ ಬರ್ತಿರೋದು ಈ ಐದು ಜನರ ವಿರುದ್ಧ, ಅದರಲ್ಲೂ ಮೂರು ಜನ ಮಾಸ್ಟರ್ ಮೈಂಡ್ಗಳು ಅಂತ. ಸೊ ಈ ಕೇಸು ಎನ್ ಐ ಎಗೆ ಹೋಗೇ ಹೋಗುತ್ತೆ ಅನ್ನೋ ರೀತಿ ಬಿಜೆಪಿಗರು ಮಾತಾಡ್ತಿದ್ದಾರೆ. ಅಣ್ಣಾಮಲೈ ಎಂಟ್ರಿ ಕೊಟ್ಟಿದ್ದಾರೆ. ಅಣ್ಣಾಮಲೈ ಏನಾದರೂ AmitShah ಅವ್ರಿಗೆ ಇದನ್ನ ಎನ್ ಐ ಎಗೆ ಒಪ್ ಒಪ್ಪಿಸುವಂತೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡಲಿದ್ದಾರಾ? ರಾಜ್ಯ ಬಿಜೆಪಿಗರು ಕೂಡ ಅದನ್ನೇ ಹೇಳ್ತಿದ್ದಾರೆ. ಅಣ್ಣಾಮಲೈ ಕೂಡ ಈಗ Siddaramaiah ವಿರುದ್ಧ ಗುಡುಗಿದ್ದಾರೆ. ಒಂದೇ ಒಂದು ಸಾಕ್ಷಿ ಕೊಟ್ಟಿದ್ರು ಪ್ರಕ್ರಿಯೆ ನಡೆಸೋದ್ರಲ್ಲಿ ಸರಿ ಇತ್ತು S I T ಮಾಡೋದ್ರಲ್ಲಿ. ಆದ್ರೆ ಆತ ಒಂದೂ ಸಾಕ್ಷಿ ಕೊಡದಿದ್ರು ಕೂಡ ಹಿಂದೆ ಮುಂದೆ ನೋಡದೆ ಸರ್ಕಾರ ಎಸ್ I ಟಿಗೆ ವಹಿಸಿದ್ದು, ಇಷ್ಟೆಲ್ಲ ಹಂಗಾಮ ಸೃಷ್ಟಿ ಮಾಡಿದ್ದು ಹೆಂಗೆ? ಹಾಗಾದ್ರೆ ಯಾರಾದ್ರೂ ಏನ್ ಹೇಳಿದ್ರು ನೀವು ನಂಬಿ ಅದಕ್ಕೆ ಎಸ್ I T ಮಾಡ್ಬಿಡ್ತೀರಾ ಅನ್ನೋ ರೀತಿ ಅಟ್ಯಾಕ್ ಮಾಡಿದ್ದಾರೆ ಅಣ್ಣಾಮಲೈ. Siddaramaiah ನವರಿಗಾಗಲೇ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಮಹಿಳಾ ಆಯೋಗ ಲೆಟರ್ ಬರೆದಿದೆ ಮತ್ತು ಈ ನಿಟ್ಟಿನಲ್ಲಿ ಏನು ಇನ್ವೆಸ್ಟಿಗೇಷನ್ ಆಗಬೇಕಾಗಿತ್ತು. ಬಹಳಷ್ಟು ದಿನಗಳಿಂದ ಇದ್ದಂತಹ ಒಂದು ಆರೋಪ ಆಗಿರೋದ್ರಿಂದ ಎಲ್ಲವನ್ನ ಕ್ಲಿಯರ್ ಮಾಡೋದಕ್ಕೆ, ಕಳಂಕ ತೊಳೆಯೋದಕ್ಕೇನೆ ನಾವು ಮಾಡಿಸಿದ್ದು ಅಂತ ಕಾಂಗ್ರೆಸ್ನ ಶಾಸಕರು ಇತರರೆಲ್ಲ ಮಾತಾಡ್ತಿದ್ದಾರೆ. ಒಬ್ಬೊಬ್ರು ಸ್ಟೇಟ್ಮೆಂಟು, ಡಿ ಸಿ ಎಂ statement ಎಲ್ಲ ಗಮನಿಸಿದ್ದೇವಲ್ಲ. ಈ ಟೈಮಲ್ಲಿ ಅಣ್ಣಾಮಲೈ ಅವರು ಮುಗಿಬಿದ್ದಿರೋದು ಯಾಕಂದ್ರೆ ತಮಿಳುನಾಡಿನ ರಾಜಕಾರಣಕ್ಕೂ ಇದು ಅಂಟ್ಕೊಂಡಿದೆ. ತಮಿಳುನಾಡಿನ ಎಂ ಪಿ ಒಬ್ಬರ ಕೈವಾಡ ಇದರಲ್ಲಿ ಸ್ಪಷ್ಟವಾಗಿದೆ ಅಂತ ಆರೋಪ ಇರೋದು. ಆತ ಅಲ್ಲೇ ಹೋಗಿದ್ದ ಮೊದಲು, ಇಲ್ಲಿಂದ ಹೋದ ಮೇಲೆ ಆಮೇಲೆ ಒಂದೂವರೆ ವರ್ಷದ ಹಿಂದೆನೆ ಆತ ಉಜಿರೆಗೆ ಬಂದಿದ್ದಾನೆ. ಮಾಸ್ಕ್ ಮ್ಯಾನ್ ಅಂದ್ರೆ ಈಗ ಗೊತ್ತಾಗಿದೆಯಲ್ಲ chinnayya ಅಂತ, ಆ ವ್ಯಕ್ತಿ ಒಂದೂವರೆ ವರ್ಷದ ಹಿಂದೆನೆ ಬಂದು ಸೊ ಕಂಪ್ಲೀಟ್ ಪ್ಲಾನ್ ಆಗಿದೆ ಇದು ಅಂತ ಆರೋಪಿಸ್ತಿರೋದು. ಒಂದೂವರೆ ವರ್ಷದಿಂದ ಎಲ್ಲೆಲ್ಲಿ ಜಾಗ ಗುರುತಿಸ್ಬೇಕು ಅನ್ನೋದ್ರಿಂದ ಹಿಡಿದು ಅಷ್ಟು ಪ್ಲಾನ್ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇರೋದು. ಸೊ ಇದು ತಮಿಳ್ನಾಡಿನ ರಾಜಕಾರಣಕ್ಕೂ ಲಿಂಕ್ ಆಗಿರೋದ್ರಿಂದ ಅಣ್ಣಾಮಲೈ ಕೂಡ ತುಂಬಾ ಸೀರಿಯಸ್ ಆಗಿ ಅಟ್ಯಾಕ್ ಮಾಡ್ತಿದ್ದಾರೆ. ಅವರೇನು ಇಂಥವ್ರದ್ದು ಹೆಸರೇ ಹೇಳ್ತಿಲ್ಲ, ಬಟ್ ಕರ್ನಾಟಕ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ, ಕಾಂಗ್ರೆಸ್ನ ವಿರುದ್ಧ ಮುಗಿಬಿದ್ದಿದ್ದಾರೆ. ಎನ್ I ಎಗೆ ಹೋಗಬೇಕು ಈ ಕೇಸ್ ಅನ್ನುವಂಥ ಆಗ್ರಹ ಬಿಜೆಪಿಗರಿಂದ ಕೇಳಿ ಬರ್ತಾ ಇದೆ ಒಂದ್ ಕಡೆ. ಹಾಗೆ ಈಗಾಗಲೇ ಇ ಡಿ ಯಾರ್ಯಾರ ಅಕೌಂಟ್ಗೆ ವಿದೇಶದಿಂದ ಫಂಡ್ ಬಂದಿದೆ, ನಮ್ಗೆ ಅನುಮಾನ ಇದೆ, ಇಂಥದ್ದು ಸುಳಿವುಗಳಿವೆ ಅಂತ ದೂರು ಕೊಟ್ಟಿದ್ದಾರೆ. ಅಮಿತ್ ಶಾ ಅವ್ರಿಗೆ ಹೋಗಿದೆ ದೂರು, ಇ ಡಿಗೆ ಹೋಗಿದೆ ದೂರು, ಅಂದ್ರೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಇ ಡಿಗೆ ಎಲ್ಲ ದೂರು ಹೋಗಿದೆ. ಈಗ ಈ ಪ್ರಕರಣ ಎನ್ I ಎಗೆ ವಹಿಸಿಬಿಟ್ರೆ ಹಿಂದೂಗಳ ವಿರುದ್ಧದ ಸಂಚಿನ ಸೂತ್ರಧಾರರು ಸಿಕ್ಕಾಕೊಳ್ತಾರೆ ಅಂತ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಿಷ್ಟು ಈ ಕೇಸ್ನ ಬೆಳವಣಿಗೆಗಳು. ಇದರ ನಡುವೆ maskmanarrest ಆಗ್ತಾ ಇದ್ದ ಹಾಗೆ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ವಿಡಿಯೋವನ್ನು ರಿಲೀಸ್ ಮಾಡಿದ್ದಾರೆ. ಒಂದೊಂದೇ ಸತ್ಯ ಆಚೆ ಬರ್ತಿದೆ, ನಮ್ಮ ಜೊತೆ ನಿಂತವರಿಗೆ ಧನ್ಯವಾದಗಳು ಅಂತ ಹೇಳಿ ವಿಡಿಯೋವನ್ನ ಇಟ್ಟಿದ್ದಾರೆ. ಎಲ್ಲವೂ ಕೂಡ ಈಗ ಎಸ್ I T ತನಿಖೆಯಲ್ಲಿ ಗೊತ್ತಾಗುತ್ತೆ. ಹೆಚ್ಚಿಗೆ ಮಾತಾಡಿದ್ರೆ ಸಮಸ್ಯೆ ಆಗ್ಬಹುದು ಇನ್ವೆಸ್ಟಿಗೇಷನ್ಗೆ, ಆದ್ರೆ ಎಲ್ಲ ತೆರೆದುಕೊಳ್ತಿದೆ ಅಂತ ಹೇಳಿದ್ದಾರೆ. ಮತ್ತು ಅಫಿಷಿಯಲ್ ಪೇಜಲ್ಲಿ, ಧರ್ಮಸ್ಥಳ ಅಫಿಷಿಯಲ್ ಪೇಜಲ್ಲಿ ಶಿವತಾಂಡವದ ಚಿತ್ರವನ್ನ ಹಂಚಿಕೊಂಡಿರೋದು ಕೂಡ ಗಮನ ಸೆಳೀತಾ ಇದೆ.
ಮನ್ಪುನ ಉತ್ಸಾಹ ನಿಕ್ಲೆ ಮಾತೆರೆಗ್ಲ ಧನ್ಯವಾದಗಳು. ಬೊಕ್ಕ ಹೆಚ್ಚು ಪಾತ್ರ ದಯಪಂಡ ಟಿವಿ ಮಾತ ಇಂಟರ್ವ್ಯೂ ಕೊರ್ರ ಬಲ್ಲಿ ಎಸ್ ಹೆಚ್ಚು ಪಾತ್ರಜಿ ಬಾರಿ ಸಂತೋಷ ನಿಕ್ಲು ಬತ್ತಿನ ಮೊಕ್ಲಿಗೆ ಬೆಂಬಲ ಕೊಟ್ಟೆ ಬಾರಿ ಸಂತೋಷ. ಇದು ಒಂಜೊಂಜಿ ರೀತಿ ಸತ್ಯ ಬೇರೆ ಬರೋದುಂಡು ನಮ್ಮ ದಿಕ್ಕು ದಿಲೆಕಾದ ಪೂರ ಸತ್ಯ ಶೋಧನ ನಮ್ಮ ಮಿತ್ತಕ್ಕೆ ನಿಕ್ಲೆ ಅಭಿಮಾನ ಹೆಪ್ಪಲ್ ಇಂಚನೆ ಪಡೆ ಪ್ರೀತಿ ವಿಶ್ವಾಸ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು ಸ್ವಾಮಿಲೆಗ್ ಆ ಆಶೀರ್ವಾದ ಏಪಲ ನಮ್ಮ ಕ್ಷೇತ್ರದಲ್ಲಿ ಇಂಚನೆ ಪಡೆದು ಪ್ರಾರ್ಥನೆ ಮಾಡೋದು. ಎಂ ಎಲ್ ರಾಜೇಂದ್ರ ಕುಮಾರ್ ನಾಯಕತ್ವ ಮಾದರಿಗಳ ಗೊತ್ತು.
ಉಲ್ಲೆರ್ ಜಯ ಸಿದ್ಧಾಂತ.
ಈ ಕಡೆ ಯಾರ ಮೇಲೆ ಆರೋಪ ಬರ್ತಿದೆಯೋ, ತಿಮರೋಡಿ ಅರೆಸ್ಟ್ ಆಗಿರೋದು, ಮಟ್ಟಣ್ಣನವರು ಹೇಳ್ತಿರೋದು, ಇದರ ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ. ಮತ್ತು ಅದು ಆಚೆ ಬರಬೇಕಂದ್ರೆ ಈ ವ್ಯಕ್ತಿಯ ಬ್ರೈನ್ ಮ್ಯಾಪಿಂಗ್ ಮಾಡಿ ಕರೆಕ್ಟಾಗಿ ಎಲ್ಲ ಗೊತ್ತಾಗ್ಬಿಡತ್ತೆ, ಆತನ ಅರೆಸ್ಟ್ ಮಾಡಿರೋದು ಸ್ವಾಗತಾರ್ಹ ಅಂತ ಹೇಳ್ತಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡಿ ಮಂಪರು ಪರೀಕ್ಷೆಗೆ ಒಳಪಡಿಸಿ ಆಗ ಏನು ಅನ್ನೋ ಸತ್ಯ ಗೊತ್ತಾಗತ್ತೆ ಅಂತ ಹೇಳ್ತಾ ಇರೋದು ಗಿರೀಶ್ ಮಟ್ಟಣ್ಣನವರು. ಮತ್ತು ಸುಜಾತಾ ಭಟ್, ಆಕೆ ನಿನ್ನೆ ಹೇಳಿದ್ದು ಹೌದು, ನನ್ನ ಹತ್ರ ಇಂತಿಂಥವ್ರು ಹಿಂಗೆ ಸುಳ್ಳು ಕತೆ ಕಟ್ಸಿದ್ರು, ಎಲ್ಲ ಫೇಕು ಅಂತ. ಇವತ್ತು ಹೇಳ್ತಿರೋದು ಇಲ್ಲ, ಅನನ್ಯ ಭಟ್ ಇದ್ದಿದ್ದು ನಿಜ, ನನ್ನನ್ನು ಬಲವಂತ ಮಾಡಿ ಸುಳ್ಳು ಕಥೆ ಅಂತ ಹೇಳು ಕ್ಯಾಮ್ರಾ ಮುಂದೆ ಅಂತ ಹೇಳಿಸಿದ್ರು ಅಂತ ಮತ್ತೆ ಉಲ್ಟಾ ಹೊಡೆದಿರೋದು. ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಕೂಗಾಡ್ತಿರೋದು, ಪೊಲೀಸರ ಮುಂದೆ high drama, S I T ಎದುರು ಜೋರಾಗಿ ಕಿರ್ಚಾಡಿ ಅರ್ಚಾಡಿ, ಆಕೆ ವಯಸ್ಸು ಬೇರೆ ಆಗಿದೆ, ಏನು ಕಥೆ ಅನ್ನೋದು ಗೊತ್ತಾಗದ ರೀತಿಯಲ್ಲಿ ಆಕೆಯ ವರ್ತನೆ ಇದೆ. ಇದ್ರ ನಡುವೆ ಮಟ್ಟಣ್ಣನವರ ಆಕೆ ಬಗ್ಗೆ ಹೇಳ್ತಿರೋದು, ಆಕೆಗೆ ಹೆದರಿಸಿರುವಂತಹ ಆಡಿಯೋ ಕೂಡ ಇದೆ, ಹೇಳ್ತೀಯಾ ಇಲ್ವಾ ಅಂತ ಹೆದರಿಸಿ ಕಾರ್ ಹಿಂದಿನ ಸೀಟಲ್ಲಿ ಕೂರಿಸಿ ವಿಡಿಯೋ ಮಾಡಿದ್ದಾರೆ ಅಂತ ಅವರ ಆರೋಪ.
ಅರೆಸ್ಟ್ ಮಾಡಿದ ವಿಚಾರ ತಿಳಿತು, ಅದು ಒಳ್ಳೆಯ ವಿಷಯ, ಅದನ್ನು ನಾವು ಸ್ವಾಗತಿಸ್ತೇವೆ. ಬರೀ ಅರೆಸ್ಟ್ ಅಲ್ಲ, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಮಾಡಬೇಕಾಗತ್ತೆ, ಅದು ನಮ್ಮ ವಿನಂತಿ.
ಸರ್, ನಿಮಗೇನಂದ್ರು ಸರ್ ಇಲ್ಲಿ ಈ ವಿಚಾರಣೆ?
ಇಲ್ಲ ಇಲ್ಲ, ನಿನ್ನೆ ನನ್ನ ಮೇಲೆ ಎಫ್ ಐ ಆರ್ ಆಗಿತ್ತಲ್ಲ, ಅದಕ್ಕೆ ವಿಚಾರಣೆಗೆ ಬಂದಿದ್ದೆ ನಾನು, ರಿಟರ್ನ್ ಸ್ಟೇಟ್ಮೆಂಟ್ ಕೊಡ್ತೀನಿ.
ಅಲ್ಲ, ಅವನ ಹಿಂದೆ ಕೆಲವು ಷಡ್ಯಂತ್ರ
ಸರ್, ಷಡ್ಯಂತ್ರ ಏನಿದ್ರು ಅದನ್ನ ಎಸ್ ಐ ಟಿ ಅವ್ರು ಹೇಳ್ತಾರೆ ಸರ್.
ಸರ್, ಸುಜಾತ ಭಟ್ ನಿಮ್ಮ ಹೆಸರು ಹೇಳಿದ್ದಾರೆ ಅನ್ನುವಂಥದ್ದು ನಿನ್ನೆ,
ಅದಕ್ಕೆ ಅವರೇ ಉತ್ತರ ಕೊಟ್ಟಿದ್ದಾರಲ್ಲ, ಅವೆಲ್ಲ ಇದಕ್ಕೆಲ್ಲ ಊಹಾಪೋಹಗಳಿಗೆ
ಚಿನ್ನಯ್ಯನ ಹಿಂದೆ ಸಾಕಷ್ಟು ಜನ ಇದ್ದಾರೆ ಅಂತ ಆತ ತಪ್ಪೊಪ್ಪಿಗೆಯಲ್ಲಿ ಹೇಳಿದ್ದಾನೆ. ಯಾರ ಹೆಸರು ಹೇಳಿರ್ಬೋದು?
ಆಯ್ತು, ಅದಕ್ಕೆ ಹೌದು, ನಾ ಅದನ್ನ ಬಹುದು ಗಿಹುದು ಅಲ್ಲ, ಅದನ್ನು ನಿಮಗೆ ಬಹುದು ಅನ್ನೋದು ಬೇಕಾ, ಖಚಿತವಾಗಿ ಬೇಕಾ?
ಅಲ್ಲ, ಖಚಿತವಾಗಿ ಹೇಳ್ಬೇಕು.
ಹಾ, ಅದಕ್ಕೆ ಎಸ್ ಐ ಟಿ ಅವರೇ ಉತ್ತರ ಕೊಡ್ತಾರೆ. ಆಮೇಲೆ ನಮಗೆ ಎಸ್ ಐ ಟಿ ಕರೆದ್ರೆ ನಮಗೂ ಅವನಿಗೆ ಏನು ಸಂಬಂಧ ಸಂಪರ್ಕ ಅನ್ನೋದನ್ನ ಖಂಡಿತ ಎಲ್ಲರೂ ಕೂಡ ನಾವು ಹೇಳ್ತೀವಿ.
ಎಸ್ ಐ ಟಿ ಅವರು ಸಂಪರ್ಕ ಮಾಡಿದ್ದಾರೆ ಸರ್ ನಿಮ್ಮನ್ನ ಏನಾದ್ರು ವಿಚಾರಣೆ?
ಮಾಡಿಲ್ಲ ಮಾಡಿಲ್ಲ ಅವರು ನಮಗೆ ಸಂಪರ್ಕ ಮಾಡಿದ್ರೆ ಹೋಗಿ ಉತ್ತರ ಕೊಡ್ತೀವಿ. ಆ ನಂತರ ಇದು ಒಳ್ಳೆ ಬೆಳವಣಿಗೆ, ಏನು ಅರೆಸ್ಟ್ ಆಗಿದೆ ಅಲ್ಲ, ಅದು it is a very good development. ಮತ್ತು ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಆಗಬೇಕು ಅಂತ ನಾನು ಆಗ್ರಹ.
ಅಲ್ಲ, ಈತ ಹೇಳಿರೋದೆಲ್ಲ ಸರಿ ಅಂತ ಅನಿಸುತ್ತೆ ಇಷ್ಟು ದಿನಗಳ ಕಾಲ ಆತ ಈ ರೀತಿ
ನಾನು ನಾನು I O ಅಲ್ಲ sir, I am not an I O. ನಾನು
ಅಲ್ಲ,
ಈಗ
ಸರ್, ನಿಮಗೆ ಮ- ನಿಮಗೆ ಮತ್ತೆ
ಒಬ್ಬ ಹೋರಾಟಗಾರರಾಗಿ ನೀವು
ಚಿನ್ನಯ್ಯ ಅವರಿಗೆ ನೀವು ನೀವು ಮತ್ತು ಮಹೇಶ್ ಶೆಟ್ಟಿ ಅವರು ಎರಡು
ಹಾಂ ಹಾಂ ಹಾಂ
ಈ ರೀತಿಯಾಗಿ ಒಂದು ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಾಕಿದ್ದೇನೆ ಅಂತ
ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ
ಏ
ಹೇಳಿರುವಂತದ್ದೆಲ್ಲ ಸರಿ ಅಂತ ಅನಿಸುತ್ತೆ?
ನೋಡಿ, ಅದನ್ನೆಲ್ಲವೂ ಕೂಡ ಅದಕ್ಕೋಸ್ಕರನೇ ತನಿಖೆ ಅಂತ ಮಾಡಿದಾರಲ್ಲ, ಅದಕ್ಕೋಸ್ಕರನೇ ತನಿಖೆ ಮಾಡಿದ್ದಾರೆ, ಅದಾಗುತ್ತೆ.
T V nine T V nine T V nine T V nine. Sir, ನಿಮಗೆ ಮತ್ತೆ ದೂರದಾರನಿಗೆ ಏನಾದ್ರು ಸಂಬಂಧ ಇದೆ?
ಎಸ್ ಐ ಟಿ ಮಾಡಿರೋದೇ ಅದರ ಸಲುವಾಗಿ. ಎಸ್ ಐ ಟಿ ಅವ್ರು ಕರೆದಾಗ ಖಂಡಿತ ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ, ಯಾವುದು ಮುಚ್ಚು ಮರೆ ಇಲ್ಲಂಗೆ ಅದು ಜನರ ಮುಂದೆ ಬರುತ್ತೆ. ಆದ್ರೆ ಅಲ್ಲಿವರೆಗೆ ಸ್ವಲ್ಪ ವೇಟ್ ಮಾಡಿ. ಯಾಕಂತ ಹೇಳಿದ್ರೆ
ಜಯಂತ ಟಿ ಅವರು ಹೇಳಿದ್ರು ಸರ್ ಸುಜಾತ ಭಟ್ ಸುಳ್ಳು ಅಂತ, ನೀವೇನ್ ಹೇಳ್ತೀರಿ?
ನೋಡಿ, ನನ್ನ ಆಲ್ರೆಡಿ ಅದ್ರ ಬಗ್ಗೆ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಆಮೇಲೆ ಸುಜಾತ ಭಟ್ ಬಗ್ಗೆ ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಆಸ್ತಿ ನನ್ನ ಕಳ್ಕೊಂಡಿದ್ದೀನಿ, ಇಂಥವ್ರು ಕಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ, ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ. ಯಾಕೆ ನೀವು ಬರೀ ಅರ್ಧ ಸತ್ಯವನ್ನು ಹುಡುಕ್ತಾ ಇದ್ದೀರಿ? ಪೂರ್ತಿ ಸತ್ಯ ಬೇಕಂತ ಹೇಳಿದ್ರೆ ಆ ಪಾರ್ಟಿನೂ ಕೂಡ ಇದನ್ನ ಮಾಡಬೇಕು. ಪದೇ ಪದೇ ದಯವಿಟ್ಟು ಮೀಡಿಯಾ ಟ್ರಯಲ್ ಮಾಡಬೇಡಿ. ಸುಜಾತ ಭಟ್ ಅವ್ರನ್ನ ಅವ್ರ ಪಾರ್ಟಿಗೆ ಇರಕ್ಕೆ ಬಿಟ್ಬಿಡಿ.
ಅಲ್ಲ, ಅವ್ರು ಒಂದು ಕಡೆ ನಿಮ್ಮ
ಸುಜಾತ
ಅಲ್ಲ,
ಹೆಸರನ್ನೇ
ಜೈಲ್ಗೆ ಹೋದ್ರು ಸರ್, ತಿಮ್ಮೂರು ಜೈಲ್ಗೆ ಹೋದ್ರು.
ಆಮೇಲೆ ಅದಕ್ಕೆ ಅವರೇ ರಿಪ್ಲೈ ಕೊಟ್ಟಿದ್ದಾರಲ್ಲ.
ಈ ಪ್ರಕರಣದಲ್ಲಿ ಅಥವಾ ಈ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣವ್ರು ಸೈಡ್ ಲೈನ್ ಆದ್ರ ಅಂತ ಹೇಗೆ?
ಇಲ್ಲ ಇಲ್ಲ ನೋಡಿ, ಅದೆಲ್ಲ ಎಸ್ I T ಉತ್ತರ ಕೊಡ್ತದೆ. ಫೇಲ್ಯೂರು ಪಾಸು ಅದೆಲ್ಲ ಎಸ್ I T ಉತ್ತರ ಕೊಡ್ತದೆ. ಆ, ಖಂಡಿತ ಇದಕ್ಕೊಂದು ಜಯ ಸಿಕ್ಕೇ ಸಿಗ್ತದೆ. ಮತ್ತು ಎಸ್ I T ಆಮೇಲೆ ಇನ್ನೊಂದು, ದಯವಿಟ್ಟು ಸಾರ್ವಜನಿಕರು, ಈಗ ಸೌಜನ್ಯ ಪರ ಹೋರಾಟಗಾರರಾಗಲಿ ಜನಸಾಮಾನ್ಯರು ಎಸ್ I T ಬಂಧಿಸಿದ್ದಾರೆ ಅಂಥೇಳಿ ಎಸ್ I T ಮೇಲೆ ಯಾರು ಕೂಡ ಸಿಟ್ಟಾಗೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು ಮಾಡಬೇಡಿ. ಯಾಕಂದರೆ ಎಸ್ I ಟಿಗೆ ಅದರದೇ ಆದಂಥ ವಿಧಾನ ಇದೆ, ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಇದೆ. ಎಸ್ I ಟಿಗೆ ಪೂರ್ತಿಯಾಗಿ ಕೆಲಸ ಮಾಡೋಕ್ಕೆ ಬಿಡಬೇಕು. ಸಾರ್ವಜನಿಕರು ಆಯಿತು, ಸರ್ಕಾರನೂ ಆಯಿತು, ದಯವಿಟ್ಟು ಎಸ್ I T ಮೇಲೆ ಯಾವುದೇ ರೀತಿಯಾದಂಥ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ.
ಸರ್, ತಲೆಬುರುಡೆ ಪ್ರಕರಣ ಬುರುಡೆ ಆಗೋಯ್ತಾ ಅಥವಾ ಇನ್ನೂ ರನ್ನಿಂಗ್ ಇದೆ ಅಂತ ಹೇಳ್ತೀರಾ?
ಆಯ್ತು ಆಯಿತು, ನೀವೇನಾರು ಅನ್ಕೊಳ್ಳಿ ಅದನ್ನು.
ಅಲ್ಲ, ನೀವೇನ್ ಹೇಳ್ತೀರಿ? ನಾವು ಅನ್ನೋದಲ್ಲ, ನೀವೇನ್ ಹೇಳ್ತೀರಿ?
ಅಲ್ಲ ಅಲ್ಲ ಅಲ್ಲ, ಅದು ಬುರುಡೆ ಪ್ರಕಾರ ಅದು ಎಸ್ I T ಹೇಳ್ತಾರೆ.
ಹ್ಮ್.
ಎಸ್ I T ಹೇಳಿದ ಮೇಲೇ ಇದನ್ನ ಮಾಡಬೇಕು. ನಾವು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ನಾವಲ್ಲ. ಆಯ್ತು ಸರ್, thank you.
sir, ಜಯ ಅಂತ ಹೇಳಿದ್ರಲ್ಲ, ಯಾರಿಗೆ?
ಯಾರು?
ಜಯ.
ಇದೆಲ್ಲದರ ನಡುವೆ ಮಾಸ್ಕ್ ಮ್ಯಾನ್ ಹಿಂದೆ ಬಿದ್ದಿದೆ ಈಗ ಎಸ್ I T. ಸಂಪೂರ್ಣವಾಗಿ ಜಾಲಾಡ್ತಿದೆ. ಅಕೌಂಟ್ ಡೀಟೇಲ್ಸಿಂದ ಹಿಡಿದು ಟ್ರಾನ್ಸಾಕ್ಷನ್ನು, ಯಾರ್ಯಾರ ಕಾಂಟ್ಯಾಕ್ಟು, ಯಾರ್ಯಾರ ಕಾಲು, ಎಲ್ಲದರ ಜಾಲವನ್ನು ಈಗ ಹಿಡಿದಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.